ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು doctor P K Praveen Babu, Ayurveda ಮತ್ತು ನಾಭಿ ಚಿಕಿತ್ಸಾ ತಜ್ಞರು, ಉತ್ತಮ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಸ್ತ್ರೀಯರಿಗೆ ಸಂಬಂಧಪಟ್ಟಂಥ ವಿಚಾರ. ಮಹಿಳೆಯರಲ್ಲಿ ಸ್ತನಗಳ ಗಾತ್ರವನ್ನು ಹೆಚ್ಚು ಮಾಡ್ಕೊಳ್ಳಲಿಕ್ಕೆ ಅಂತ ಹಲವಾರು ಮೆಡಿಸಿನ್ಸ್ಗಳನ್ನು ಆನ್ಲೈನ್ ತರಿಸ್ಕೊಂಡು ಬಳಕೆ ಮಾಡಿ ಹಲವಾರು ದುಷ್ಪರಿಣಾಮಗಳಿಗೆ ಈಡಾಗುವಂತಹ ಸ್ತ್ರೀಯರು, ಮಹಿಳೆಯರು ಭಾಳಷ್ಟು ಜನ. ಹಂಗೆ ಆಗಬಾರ್ದು. ತಾವು ಮನೆಯಲ್ಲಿಯೇ ಮನೆಮದ್ದುಗಳನ್ನು ಮಾಡ್ಕೊಂಡು ತಮ್ಮ ಸ್ತನಗಳ ಗಾತ್ರವನ್ನು ಇಂಪ್ರೂವ್ ಮಾಡ್ಕೊಳ್ಳಲಿಕ್ಕೆ ಅವಕಾಶ ಇದೆ. ವೀಕ್ಷಕರೇ, ನಿಮ್ಮಲ್ಲಿ ಒಂದು ತಪ್ಪು ಕಲ್ಪನೆ ಇದೆ. ಅಕ್ಕ ತಂಗಿಯರೇ, ನಿಮ್ಮಲ್ಲಿ ತಪ್ಪು ಕಲ್ಪನೆ ಏನಪ್ಪ ಅಂದರೆ, ಸ್ತನಗಳ ಗಾತ್ರ ದೊಡ್ಡದಾಗಿದ್ದರೆ ಮಾತ್ರ ಹಾಲಿನ ಪ್ರಮಾಣ ಹೆಚ್ಚಾಗಿ ಬರ್ತದೆ, ಮಗುವಿಗೆ ಚೆನ್ನಾಗಿ ನೀವು ಫೀಡ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ರೆ ಅದು ನಿಮ್ಮ ಭ್ರಮೆ. ಸ್ತನಗಳ ಗಾತ್ರಕ್ಕೂ ಹಾಲಿನ ಉತ್ಪತ್ತಿ ಆಗುವ ಪ್ರಮಾಣಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಗಾತ್ರ ಚಿಕ್ಕದಾಗಿದ್ರೂ ಕೂಡ ಹಾಲು ಚೆನ್ನಾಗೇ ಬರ್ತದೆ, ಅದರ ವಿಚಾರವಾಗಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇವತ್ತು ನಿಮ್ಮ ಸೌಂದರ್ಯದ ದೃಷ್ಟಿಯಿಂದ ನೋಡೋದಾದರೆ ಸ್ತನಗಳು ಮಹಿಳೆಯರ ಸೌಂದರ್ಯವನ್ನು ಹೆಚ್ಚಿಸ್ತದೆ. ಹಾಗಾಗಿ ಅವುಗಳ ಗಾತ್ರವನ್ನು ಸ್ವಲ್ಪ ಹೆಚ್ಚು ಮಾಡ್ಕೊಳ್ಳಲಿಕ್ಕೆ ಅವಕಾಶ ಇದ್ದರೆ ಮನೆಮದ್ದುಗಳನ್ನು ಹೇಳಿ ಅಂತ ತಾವು ಕೇಳಿದ್ರಿಂದ ಇವತ್ತು ಹೇಳಲಿಕ್ಕೆ ಪ್ರಯತ್ನ ಪಡ್ತೇನೆ. ವೀಕ್ಷಕರೇ, ಸ್ತನಗಳ ಗಾತ್ರ ಯಾಕೆ ಕಮ್ಮಿ ಇರುತ್ತೆ ಅನ್ನೋದನ್ನು ಫಸ್ಟ್ ತಿಳ್ಕೊಳ್ರಿ. ನೋಡಿ, ಯಾವುದೇ ಮಹಿಳೆಗಾಗಲಿ ಸ್ತನಗಳ ಗಾತ್ರ ಹೆಚ್ಚಾಗಿದೆ ಅಥವಾ ಕಡಿಮೆ ಆಗಿದೆ, ಅದಕ್ಕೆ ಸಂಬಂಧ ಏನಪ್ಪ ಅಂತಂದರೆ ಮೇಧೋಧಾತು ಮತ್ತು ಮಾಂಸಧಾತುವಿನ ಕೊರತೆ. ಮೇಧೋಧಾತು ಅಂತಂದರೆ ಕೊಬ್ಬು. ನೋಡಿ, ಮನುಷ್ಯ ಮಾಡಲ್ಪಟ್ಟಿರೋಂಥದ್ದು ಸಪ್ತಧಾತುಗಳಿಂದ. ಸಪ್ತಧಾತುಗಳು ಯಾವ್ಯಾವು? ರಸ, ರಕ್ತ, ಮಾಂಸ, ಮೇಧ, ಅಸ್ಥಿ, ಮಜ್ಜೆ, ಶುಕ್ರ. ಈ ಧಾತುಗಳು ಹೆಚ್ಚಾದರೆ ಒಂದು ಥರ ಕಾಯಿಲೆಗಳು ಬರ್ತವೆ, ಕಡಿಮೆ ಆದರೆ ಇನ್ನೊಂದು ಥರ ಕಾಯಿಲೆಗಳು ಬರ್ತವೆ. ಅವು ಸಮವಾಗಿದ್ದರೆ ಆ ಮನುಷ್ಯನನ್ನು ಆರೋಗ್ಯವಂತ ಮನುಷ್ಯ ಅಂತ ಹೇಳ್ತೀವಿ. ಇಲ್ಲಿ ಸ್ತನಗಳ ಗಾತ್ರ ಕಡಿಮೆ ಇದೆ ಅಂತಂದರೆ ಆಕೆಗೆ ಮೇಧೋಧಾತು ಅಂದರೆ ಕೊಬ್ಬಿನ ಅಂಶ, ಮಾಂಸಧಾತು ಅಂದರೆ ಮಸಲ್ಸ್ ಕಡಿಮೆ ಆಗಿರುತ್ತೆ, ಕ್ಷೀಣಿಸಿರುತ್ತೆ, ಕ್ಷಯವಾಗಿರುತ್ತೆ. ಅದರಲ್ಲಿ ಅದನ್ನು ಹೆಚ್ಚು ಮಾಡ್ಕೊಳ್ಳಲಿಕ್ಕೆ ಯಾವ ರೀತಿಯ ಆಹಾರಗಳನ್ನ ಬಳಕೆ ಮಾಡ್ಕೋಬಹುದು, ಆ ಥರದ ಆಹಾರವನ್ನು ಬಳಕೆ ಮಾಡಿದಾಗ ಖಂಡಿತವಾಗೂ ಮೇಧೋಧಾತು ಜಾಸ್ತಿ ಆಗುತ್ತೆ, ಮಾಂಸಧಾತು ದಾ ದಪ್ಪ ಜಾಸ್ತಿ ಆಗುತ್ತೆ, ಸ್ತನಗಳ ಗಾತ್ರ ಆರೋಗ್ಯಪೂರ್ಣಕವಾಗಿ ದಪ್ಪ ಆಗ್ತವೆ. ಮೇಧೋಧಾತುವನ್ನು ಜಾಸ್ತಿ ಮಾಡೋ ಅಂಥದ್ದು ತುಪ್ಪ.
ಅದರಲ್ಲೂ ಕೂಡ ಎಮ್ಮೆಯ ತುಪ್ಪ. ಮಾಂಸಧಾತುವನ್ನು ಜಾಸ್ತಿ ಮಾಡೋ ಅಂಥದ್ದು ಮಾಷ. ಮಾಷ ಸಂಸ್ಕೃತ ವರ್ಡು. ಮಾಷ ಅನ್ನೋ ವರ್ಡು ಯಾಕೆ ಬಂತಪ್ಪ ಅಂತಂದರೆ ಮಾಂಸವನ್ನು ವೃದ್ಧಿ ಮಾಡೋದ್ರಿಂದ ಇದಕ್ಕೆ ಮಾಷ ಅನ್ನೋ ವರ್ಡು ಬಂತು. ಮಾಂಸಂ ಮಾಂಸೇನ ವರ್ಧಯತೆ ಶ್ಲೋಕ. ಮಾಂಸಂ ಮಾಂಸೇನ ವರ್ಧಯತೆ. ಮಾಂಸದ ಗುಣ ಇರುವಂತಹ ಆಹಾರವನ್ನು ನೀವು ತಿಂದಿದ್ದೇ ಆದಲ್ಲಿ ನಿಮ್ಮ ದೇಹದಲ್ಲಿ ಮಾಂಸ ವೃದ್ಧಿ ಆಗ್ತದೆ. ಆ ಮಾಂಸ ವೃದ್ಧಿ ಮಾಡುವಂತಹ ಗುಣ ಇರುವಂತಹ ಪದಾರ್ಥ ಯಾವುದಪ್ಪ ಅಂತಂದರೆ ಮಾಷ. ಮಾಷ ಅಂದರೆ ಕನ್ನಡದಲ್ಲಿ ಉದ್ದು ಅಂತ ಹೇಳ್ತಾರೆ. ಆ ಉದ್ದಿನ ಕಾಳನ್ನು ನೆನೆಸಿ ಬೆಳಗ್ಗೆ ಎದ್ದು ಒಂದು ಚಮಚ ಎಮ್ಮೆಯ ತುಪ್ಪವನ್ನು ಹಾಕಿ ಒಂದಿಷ್ಟು ಬೆಲ್ಲವನ್ನು ಬೆರೆಸ್ಕೊಂಡು ರೆಗ್ಯುಲರಾಗಿ ಬೆಳಗ್ಗೆ ಮತ್ತು ಸಾಯಂಕಾಲ ಒಂದು ಮುಷ್ಟಿಯಷ್ಟು ತಿಂತಾ ಬಂದಿದ್ದೆ ಆದಲ್ಲಿ ನಿಮ್ಮ ಸ್ತನಗಳ ಗಾತ್ರ ಹಂತ ಹಂತವಾಗಿ ದಪ್ಪ ಆಗಲಿಕ್ಕೆ ಸಾಧ್ಯತೆ ಇದೆ. ಇದನ್ನೆಲ್ಲ ಮಾಡ್ಕೊಳ್ಳೋಕೆ ಆಗಲ್ಲ, ಹತ್ತಿರದ ಆಯುರ್ವೇದ ವೈದ್ಯರನ್ನು ಸಂಪರ್ಕ ಮಾಡಿರಿ. ನಿಮ್ಮ ಮೇಧೋಧಾತುವನ್ನು ಮಾಂಸಧಾತುವನ್ನು ವೃದ್ಧಿಪಡಿಸಲಿಕ್ಕೆ ಅಂತಲೇ ಹಲವಾರು ರಸಾಯನ ಔಷಧಿಗಳು ಇವೆ. ಅವುಗಳನ್ನು ಉಪಯೋಗಿಸಿ ನಿಮ್ಮ ಅಂದ ಚಂದ ಸೌಂದರ್ಯವನ್ನು ಹೆಚ್ಚಿಸ್ಕೋಬೋದು. ವಿಷಯವನ್ನು ಎಲ್ರಿಗೂ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.